ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ಇನ್ನು ನಮ್ಮ ಹುಮ್ನಾಬಾದ್ ತಾಲೂಕಿನ ಎಲ್ಲ ವಿವಿಧ ರೈತ ಸಂಘಟನೆ ವತಿಯಿಂದ ಹಾಗೂ ಜಿಲ್ಲೆಯ ಸಂಘಟನೆ ವ- ರೈತ ಸಂಘಟನೆ ವತಿಯಿಂದ ಇವತ್ತಿನ ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೆವು. ಅದರ ಬೆಂಬಲಿತವಾಗಿ ನಾವಿರ್ಬೋದು, ನಮ್ಮ ಪಕ್ಷದ ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ ಗೊತ್ತಾ. ಇವತ್ತು ನಾವು ನೋಡ್ಬೋದು, ಈ ಸರ್ಕಾರ ಏನ್ ಮಾಡ್ತಿದೆ, ಒಂದು ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ತಾ ಇದೆ ಗೊತ್ತಾ. ಏನ್ ಮೊನ್ನೆ ಸರ್ಕಾರ ಸಿಎಂ ಅವರು ಘೋಷಣೆ ಏನ್ ಮಾಡಿದ್ರು, ಇಡೀ ರಾಜ್ಯಕ್ಕೆ ಈ ಮೂರ್ ಸಾವಿರ ಮುನ್ನೂರು ರೂಪಾಯಿ ಕೊಡ್ಬೇಕಂತ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲಿಂದ ಜಿಲ್ಲಾ ಆಡಳಿತ ಎರಡ್ ಸಾವಿರ ಎಂಟ್ನೂರ ಐವತ್ತು ರೂಪಾಯಿ ಕೊಡ್ಬೇಕಂತ ಒಂದು ಮೀಟಿಂಗ್ ನಲ್ಲಿ ಹೇಳ್ತಾರ. ಆದ್ರೆ ಇದ್ರ ಬಗ್ಗೆ ಏನಂತ ಇವತ್ತ ಯಾರಿಗೂ ಕೂಡ ಇದಾಗ್ತಾ ಇಲ್ಲ. ಇವತ್ತು ಸರ್ಕಾರ ಒಂದ್ ಹೇಳ್ತಾ ಇದೆ, ಜಿಲ್ಲಾ ಆಡಳಿತ ಒಂದ್ ಹೇಳ್ತಾ ಇದಾರೆ ಮತ್ತು ಉಸ್ತುವಾರಿ ಸಚಿವರು ಒಂದ್ ಹೇಳ್ತಾ ಇದಾರ. ಯಾಕಂತಂದ್ರೆ ಈ ತರ ಒಂದು ತಾರತಮ್ಯ ಆಗ್ತಾ ಇದೆ. ನಾನ್ ಕೇಳಕ್ ಒಂದೇ ಇಚ್ಛೆ ಪಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ ಬೀದರ್ ಏನೋ ನಮ್ ಕರ್ನಾಟಕದ ರಾಜ್ಯದಾಗ ಇಲ್ಲ, ತಮಗೆ ಮಹಾರಾಷ್ಟ್ರ ತೆಲಂಗಾಣ ಕಾಣ್ತಾ ಇದೆ. ಇದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ ಬೀದರ್ ಜಿಲ್ಲೆನೇ ಇದೆ. ಇವತ್ತು ಇಲ್ಲೂ ಕೂಡ ಆ ರೈತರೇ ಆ ಕಬ್ಬನ್ನು ಬೆಳೀತಾ ಇದ್ದಾರೆ. ಇವತ್ತು ಯಾರು ಇದು ಮಾಡಲ್ಲ. ಅದಕ್ಕಾಗಿ ಇವತ್ತು ತಾವೆಲ್ಲರೂ ಕೂಡ ಏನು ಗೊತ್ತಾ, ಎಲ್ಲಾ ರೈತರ ಸಂಘಟನೆಗಳು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಹೋ ಪಾಲ್ಗೊಂಡಿದಾರ. ಇದರ ಬಗ್ಗೆ ಸರ್ಕಾರ ಎತ್ಕೊಂಡು ಇವತ್ತ ಸರ್ ರೈತರಿಗಾಗಿ ಏನ್ ಬೆಳಗಾವಿನಲ್ಲಿ ಇವತ್ತ ಬೆಂಬಲ ಬೆಲೆ ಘೋಷಣೆ ಮಾಡಿದಾರ, ಅದೇ ರೀತಿ ನಮ್ಮ ಬೀದರ್ನಲ್ಲಿ ಕೂಡ ಬೆಂಬಲ ಬೆಲೆಗಳ ಘೋಷಣೆ ಮಾಡಬೇಕು. ಇಲ್ಲ ಇದ್ರೆ ಇದೇ ತರ ನಮ್ಮ ರೈತರು ಏನು ಗೊತ್ತಾ ಆ, ಈ ತರ ಒಂದು ಹೋರಾಟಗಳ ಹೋರಾಟಗಳನ್ನು ಹಮ್ಮಿಕೊಂಡಿದ್ರೆ ಮುಂಬರ್ತ ದಿನಗಳಲ್ಲಿ ಹೋರಾಟ ಅವ್ರು ಹಮ್ಮಿಕೊಂಡಿದ್ರೆ ನಮ್ಗೆ ಎಲ್ಲರೂ ಕೂಡ ಸಹಕಾರ ಬೆಂಬಲ ಇರುತ್ತೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ತಮಗೆ.
ಏನ್ ಒಂದ್ ರಸ್ತೆ ರೋಕ್ ಇರುತ್ತೇನಾ ಇಲ್ವಾ?
ಇವತ್ತೇ ಇವತ್ತೇನು ರೈತರಿಗೆ ಮುಂದ್ಗಡೆ ಇದ್ದಾರ, ನಾವು ಹಿಂದ್ಗಡೆನೆ ಹೋಗ್ತಾ ಇದ್ದೇವೆ. ಅವ್ರು ಏನ್ ನಿರ್ಣಯ ತೋತಾರ ನಾವು ಮೊನ್ನೆ ಕೂಡ ಹೇಳಿದೆವು, ಅವ್ರು ಏನ್ ನಿರ್ಣಯ ತೋತಾರ ನಾವು ಅದಕ್ಕ ಬೆಂಬಲ ಇದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಇವತ್ತು ಅವ್ರು ರಸ್ತೆ ರೋಕಣೆ ಮಾಡ್ಲಿ, ಹಂಗರ್ ಸ್ಟ್ರೈಕ್ ಮಾಡ್ಲಿ, ಯಾವುದೇ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಗೆ ಬೆಂಬಲ ಇದೆ ಅವರಿಗೆ.
ಸರ್, ಹೋರಾಟದಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷದ ನಾಯಕರು ಕಾಣಿಸ್ಕೊಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು?
ಈಗ ಇದು ರೈತರ ಹೋರಾಟ ಇದೆ, ಎಲ್ಲರಿಗೂ ಕೂಡ ಸ್ವಾಗತ ಇದೆ. ಇವತ್ತು ಅವ್ರದೇ ಆ, ಆಡಳಿತ ಪ- ಪಕ್ಷದವರು ಕೂಡ ಬಂದರಂತಂದ್ರೆ ಅವ್ರ ಅವರ ಸರ್ಕಾರ ಇದೆ, ಅವ್ರು ಏನ್ ಮಾಡ್ತಾ ಇದಾರ ಕೇಳ್ಬೇಕಲ್ಲ ಅವರಿಗೆ. ಸುಮ್ನೆ ಬಂದು ಸುಮ್ನೆ ಬಂದು ಈ ಕಾಟಾಚಾರಕ್ಕೆ ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ಯಾರ ಅಂದ್ರೆ ನಡೆಯಲ್ಲ. ಅವರವರ ಸರ್ಕಾರ ಇದೆ, ಅವ್ರ ಸರ್ಕಾರದ ಮ್ಯಾಗ ಒತ್ತಡ ಹಾಕಬೇಕು, ಅವ್ರ ಸಿ ಎಂ ಮ್ಯಾಗ ಒತ್ತಡ ಹಾಕಬೇಕು. ನಾವು ಅಪೋಸಿಷನ್ ನಲ್ಲಿ ಇದ್ದೇವೆ, ನಾವು ರೈತರಿಗಾಗಿ ಹಗಲು ನಾವು ಏನ್ ಬೆಂಬಲ ಬೇಕು ನಾವು ಕೊಡ್ಲಕ್ ಸಾಧ್ಯ ಇದೆ ಇದೆ.